ದೀಪದಿಂದ ಬೆಳಗುತ್ತಾ ಆ ಹರಿಹರನನ್ನು ಮೆಚ್ಚಿಸುವ ಅವಶ್ಯಕತೆ ಇಲ್ಲ. ದೀಪದಂತೆ ಬೆಳಗೋಣ. ದೀಪದಂತೆ ಬೆಳಗುತ್ತಾ ನಮ್ಮನ್ನು ನಾವು ಸುಟ್ಟುಕೊಂಡು ನಮ್ಮ ಸುತ್ತಮುತ್ತಲು ಬೆಳಕನ್ನು ನೀಡುವುದೇ ಈ ಜೀವನ. ದೀಪದಂತೆ ನಾವು ಸದಾ ಉಜ್ವಲವಾಗಿ ಜ್ಯೋತಿಯಂತೆ ಬೆಳಗುತ್ತಾ ಕತ್ತಲನ್ನು ದೂರ ಮಾಡೋಣ. ಪ್ರತಿಯೊಬ್ಬರ ಶರೀರದ ದೀಪವು ಹಾರುವ ಮುನ್ನ ತನ್ನ ಸಾರ್ಥಕತೆಯನ್ನು ತಿಳಿಯುವುದೇ ಈ ಪುಟ್ಟ ಜೀವನ. ಸಮಸ್ತ ಕನ್ನಡಿಗರಿಗೂ ಲಕ್ಷ ದೀಪೋತ್ಸವದ ಅಂದರೆ ಕಡೆ ಸೋಮವಾರದ ಶುಭಾಶಯಗಳು. ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಕಡೆ ಸೋಮವಾರ ಅಂದರೆ ಎಲ್ಲ ದೇವಸ್ಥಾನದಲ್ಲೂ ಲಕ್ಷ ದೀಪೋತ್ಸವದ ಆರಾಧನೆ. ಅದಕ್ಕೆ ದೀಪದ ಬಗ್ಗೆ ನನ್ನ ಎರಡು ಮನದಾಳದ ಮಾತುಗಳನ್ನು ಹೇಳುತ್ತಾ ಈ ದಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಈ ವಿಡಿಯೋನಲ್ಲಿ ಈಗ ಸ್ಟಾರ್ಟಿಂಗ್ ಆಗ್ತಾ ಇರೋ ಒಂದು ಇಮ್ಯಾಜಸ್ ನೋಡಿದ್ರೇ ಅರ್ಥ ಆಗುತ್ತೆ. ಸೊ ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಅಕ್ಕ ಅವ್ರ ಜೊತೆ ಸೇರಿ ಸೊ ಒಂದು ಮ್ಯಾರೇಜ್ಗೆ ಹೋಗಿದ್ದೀರಿ. ಆ್ಯಕ್ಚುಲಿ ನನಗೆ ಒಂದು ಸ್ವಲ್ಪ ಕ್ರಿಶ್ಚಿಯನ್ ಮ್ಯಾರೇಜಸ್ ನೋಡಬೇಕಂದ್ರೆ ತುಂಬಾ ಇಷ್ಟ. ಬಟ್ ನಾನು ಮದುವೆಗೆ ಹೋಗಿಲ್ಲ, ಸೊ ರಿಸೆಪ್ಷನ್ಗೆ ಹೋಗಿದ್ದೆ. ಅದರಿಂದ ನನಗೇನು ರಿಸೆಪ್ಷನ್ ಅಷ್ಟೊಂದು ಇಂಟ್ರೆಸ್ಟಿಂಗ್ ಅನ್ನಿಸ್ಲಿಲ್ಲ. ಸೊ ಆದರೂ ಸಹ ಅಲ್ಲಿ ಅಲ್ಲಿ ರಿಸೆಪ್ಷನ್ಗೆ ಇಟ್ಟಿರೋ ಸ್ವಲ್ಪ ತಿಂಡಿ ಅಂತೂ ಚೆನ್ನಾಗಿ ತಿಂದ್ಬಿಟ್ಟು ರಿಸೆಪ್ಷನ್ನ ಮುಗಿಸ್ಕೊಂಡು ನಾವು ಕೆ ಜಿ ಎಫ್ಗೆ ಹೋಗಿದ್ದಿದ್ದು ಮದುವೆಗೆ. ಅಲ್ಲಿ ನಮ್ಮ ಅಕ್ಕ ಮನೆ ಇರೋದ್ರಿಂದ ಅಕ್ಕ ಮನೆಗೆ ವಿಸಿಟ್ ಮಾಡಿದೆ. ಅಕ್ಕ ಮನೆಗೆ ಹೋಗಿ ನಾವೆಲ್ಲ ಸ್ವಲ್ಪ ಫ್ರೆಶ್ ಆಗಿ ಮತ್ತು ಇನ್ನು ಸುಮ್ಮನೆ ಯಾಕೆ ಕೋಲಾರಕ್ಕೆ ಬರೋದು, ಹೆಂಗೂ ಕೆ ಜಿ ಎಫ್ ವಿಸಿಟ್ ಮಾಡಿದ್ದೀರಲ್ಲ ಅಂದ್ಬಿಟ್ಟು ಅಕ್ಕ, ಸುಪ್ರಜ್ವಲ್, ನನ್ನ ಜೊತೆ ಬಂದಿದ್ದಿದ್ದು ಅಕ್ಕ ಅವರು ಮತ್ತು ನಮ್ಮ ಹಸ್ಬೆಂಡು, ಸೊ ಎಲ್ಲ ಸೇರಿ ಕೆ ಜಿ ಎಫಲ್ಲಿ ಇರುವಂತಹ ತುಂಬ ಪವರ್ಫುಲ್ ಗಾಡ್ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರಿ. ಸೊ ಮುರುಗನ್ ದೇವಸ್ಥಾನಕ್ಕೆ ಅಕ್ಕ ಆ್ಯಕ್ಚುಲಿ ಜಾಬ್ ಏನಾದರೂ ಅವಳಿಗಾದರೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ಲಂತೆ. ನಾನು ಆಲ್ರೆಡಿ ಒನ್ ಟೈಮ್ ವಿಸಿಟ್ ಮಾಡಿದ್ದೆ. ಆದರೂ ನಮ್ಮ ಅಕ್ಕಗೋಸ್ಕರ ಮತ್ತು ಹಂಗೆ ದೇವರ ದರ್ಶನನೂ ಮಾಡ್ಕೊಂಡು ಬರೋಣ, ಮತ್ತು ವಿಶೇಷ ಪೂಜೆ ಇತ್ತು ಇವತ್ತು ಅಂತ ಹೇಳಿಬಿಟ್ಟು ನಾವು ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ರಿ. ಬನ್ನಿ ನನ್ನ ಜೊತೆ ನಿಮಗೂ ಸಹ ಕೆ ಜಿ ಎಫ್ ಅಲ್ಲಿ ಇರುವಂತಹ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ದರ್ಶನ ಮಾಡಿಸ್ತೀನಿ. ಈ ದೇವಸ್ಥಾನ ಇರೋದು ಬಂದು Kolar to K G F ರೋಡಲ್ಲಿ. ನಾವು ಆಲ್ರೆಡಿ ಕೋಲಾರಿಂದ ಕೆ ಜಿ ಎಫ್ ಅಲ್ಲಿ ಮ್ಯಾರೇಜ್ ಅಟೆಂಡ್ ಮಾಡಿ ಅಕ್ಕ ಮನೆಗೆ ಹೋಗಿ ಮತ್ತೆ ರಿಟರ್ನ್ ಈ ದೇವಸ್ಥಾನಕ್ಕೆ, ಅಂದರೆ ಕೆ ಜಿ ಎಫಿಂದ ಕೋಲಾರಿಗೆ ಬರೋ ಮೇಯ್ನ್ ರೋಡಲ್ಲಿ ಈ ದೇವಸ್ಥಾನ ಇರೋದು. ಕೆ ಜಿ ಎಫ್ ಒಳಗಡೆ ನಮ್ಮ ಅಕ್ಕ ಮನೆಯಿಂದ ಈ ದೇವಸ್ಥಾನಕ್ಕೆ ಟೆನ್ ಕಿಲೋಮೀಟ್ರ್ ಆಯಿತು. ಸೊ ನೀವೇನಾದರೂ ಕೋಲಾರಿಂದ ಹೋಗ್ತಾ ಇದ್ದೀರಿ ಅಂತಂದರೆ ಬಂಗಾರಪೇಟೆ ಬಿಟ್ಟು ಕೆ ಜಿ ಎಫ್ಗೆ ಹೋಗು, ಆಲ್ಮೋಸ್ಟ್ ಬೆಮ್ಮಲ್ ಹತ್ರನೇ ಈ ದೇವಸ್ಥಾನ ಸಿಗುತ್ತೆ. ರೋಡಲ್ಲೇ ಈ ಆರ್ಚು ಕಾಣಿಸುತ್ತೆ ನಮಗೆ. ನೋಡಿ, ಇದೇ ಮೇಯ್ನ್ ರೋಡು, ಇಲ್ಲೇ ಆರ್ಚ್ ಕಾಣಿಸುತ್ತೆ. ದೇವಸ್ಥಾನ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ತುಂಬ ಚೆನ್ನಾಗಿದೆ. ಹತ್ತತ್ರ ಈ ರೀತಿ ಒಂದು ಟೆನ್ ಮಿನಿಟ್ಸ್ ಹತ್ತುವಷ್ಟು ಸ್ಟೆಪ್ಸ್ ಇದ್ದಾವೆ. ಮೇಲೆ ದೇವಸ್ಥಾನ.
ಬನ್ನಿ ನನ್ನ ಜೊತೆ ನಿಮಗೂ ಸಹ ಕೆ ಜಿ ಎಫ್ ಮುರುಗನ್ ದೇವಸ್ಥಾನ ದರ್ಶನ ಮಾಡಿಸ್ತೀನಿ. ಯಾವ ರೀತಿ ಇದೆ ದೇವಸ್ಥಾನ ಎಲ್ಲನೂ ಸಹ ತೋರಿಸ್ತೀನಿ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ನಾವು ಹೋಗಿದ್ದ ಟೈಮ್ ಹೆಂಗಿತ್ತು ಅಂದರೆ ದೇವರ ಅಭಿಷೇಕನೂ ಸಹ ನಾನು ಈ ವಿಡಿಯೋನಲ್ಲಿ ಕವರ್ ಮಾಡಿದ್ದೀನಿ. ಕೆ ಜಿ ಎಫ್ ಕೋಲಾರದ ಚಿನ್ನದ ನಾಡು. ಸೊ ಈ ಒಂದು ಚಿನ್ನದ ನಾಡಲ್ಲಿ ನಾನು ಇವತ್ತು ಬಂದಿದ್ದೀನಿ. ನೋಡಿ, ಕೆ ಜಿ ಎಫ್ ಅನ್ನೋ ಮೂವಿನೂ ಸಹ ಫೇಮಸ್ ಆಗಿದೆ. ಈಗಂತೂ ಕೆ ಜಿ ಎಫ್ ಅಂತಂದರೆ ಗೊತ್ತಿಲ್ಲದೆ ಇರೋರಂತೂ ಯಾರೂ ಇಲ್ಲ. ಈ ಕಡೆ ಬಂದ್ರೇ ಒಂಥರ ಆ ಕೆ ಜಿ ಎಫ್ ಅನ್ನೋ ಹೆಸರು, ಅಲ್ಲಿನ ಒಂದು ಆ ಬೆಟ್ಟ ಗುಡ್ಡ ಒಂಥರ ನಮಗೆ ರಿಲೀಫ್ ಕೊಡುತ್ತೆ ಮೈಂಡು. ಸೊ ನನಗಂತೂ ಆ ಬೆಟ್ಟ ಹತ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿತ್ತು. ಆ್ಯಕ್ಚುಲಿ ನನಗೊಂದು ಸ್ವಲ್ಪ ಸ್ಟೆಪ್ಸ್ ಹತ್ತೋದು ಕಷ್ಟನೇ ಆಯಿತು, ಆದರೂ ಸಹ ಒಂದು ಸ್ವಲ್ಪ ನಿಧಾನಕ್ಕೆ ಸ್ಟೆಪ್ಸ್ ಹತ್ತಾ ಇದ್ದೆ. ಸೊ ಈ ರೀತಿ ಸ್ಟೆಪ್ಸ್ ಅಂತೂ ಹತ್ತಾ ಇದ್ದರೆ ನಮ್ಮ ಅಕ್ಕ ಎಲ್ಲ ಚೆನ್ನಾಗೇ ಸೆಲ್ಫಿ ಇಟ್ಕೊಳ್ತಾ ಇದ್ರು. ಯಾರಿಗೆ ತಾನೇ ಇಷ್ಟ ಆಗಲ್ಲ ಇಷ್ಟು ಚೆನ್ನಾಗಿರೋ ಮರ ಗಿಡ ಬೆಟ್ಟ ಗುಡ್ಡ ಪ್ರಕೃತಿ ಜೊತೆ ನಾವು ಕಳೆಯೋದು, ಆ ನೆನಪನ್ನು ಒಂದು ಸ್ವಲ್ಪ ಫೋನಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು ಅಂದರೆ ನಮಗೆಲ್ಲ ಮೊದಲೇ ಇಷ್ಟ ಅಲ್ವಾ. ಸೊ ಎಲ್ಲ ಸೆಲ್ಫಿನ ಹಿಡ್ಕೊಂಡು ನಿಧಾನಕ್ಕೆ ಮೆಟ್ಲು ಹತ್ತಿದ್ರಿ. ಅಷ್ಟೇನೂ ಜಾಸ್ತಿ ಇಲ್ಲ ಮೆಟ್ಲು, ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ನಾವು ಮೇಲೆ ಇರ್ತೀರಿ. ಸೊ ಈ ರೀತಿ ಟೆಂಪಲ್ನ ರೀಚ್ ಆದ್ರಿ.
ನಾವು ಮೆಟ್ಲತ್ತು ಸಾಕಾಗಿ ಕುತ್ಕೊಂಡ್ರೆ ಅಲ್ಲಿ ನೋಡಿ ನಮ್ಮ ಅಕ್ಕ ಸೆಲ್ಫಿಗಳು ಹಿಡ್ಕೊತಾ ಇದ್ದಾಳೆ, ಸೆಲ್ಫಿ ರಾಣಿ. ಇಲ್ಲಂತೂ ತುಂಬಾ ಚೆನ್ನಾಗಿದೆ ಟೆಂಪಲ್ಲು, ವಾತಾವರಣ. ಟೈಮ್ ಈಗ ಫೈವ್ ಫಾರ್ಟೀನ್ ಆಗಿದೆ. ಫೈವ್ ಓ ಕ್ಲಾಕ್ ಮೇಲೆ ಆಗಿರೋದ್ರಿಂದ ಫುಲ್ ಕ್ಲೈಮೇಟ್ ಥಂಡಿ ಥಂಡಿ ಇದೆ. ಎಲ್ಲೋ ತಿರುಪ್ತಿಗೆ ಬಂದಂಗಿದೆ ನೋಡಿ. ಸ್ಟೆಪ್ಸು, ಅಲ್ಲಿ ಎಂಟ್ರೆನ್ಸ್ ಆರ್ಚು, ಇಲ್ಲಿ ಈ ಸ್ಟೆಪ್ಸ್ ಹತ್ತಿದ್ರೆ ಮೇಲೆ ಟೆಂಪಲ್ಲು, ಮುರುಘಾ ಟೆಂಪಲ್ ಇದು ಕೆ ಜಿ ಎಫ್ ಅಲ್ಲಿ. ನೋಡಿ ಸುತ್ತಲೂ ಎಷ್ಟು ಚೆನ್ನಾಗಿದೆ, ಕಾಡಿದ್ದಂಗಿದೆ ಕಾಡಲ್ಲಿ ಟೆಂಪಲ್ಲು. ಇನ್ನೊಂದು ಸ್ವಲ್ಪ
ಹ್ಮ್ ಟೆಂಪಲ್ಸ್ ಅಂದವ್ರು ಮಮ್ಮಿ
ಸ್ಟೆಪ್ಸ್ ಹತ್ತಿ ಎನರ್ಜಿ ಖಾಲಿಯಾಗಿ ಹೋಗ್ಬಿಟ್ಟಿದೆ.
ಹ್ಮ್
ಟೆಂಪಲ್ ಹತ್ರ ಬಂದ್ಬಿಟ್ರಿ ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್.
ಹತ್ರ ಅಲ್ಲ, ಇಲ್ಲೇ ಇರೋದು. ಇಲ್ಲೂ ಒಂಚೂರು ಕಷ್ಟ ನೋಡ್ಸ್ಮಮ್ಮಿ.
ನಮ್ಮ ಅಕ್ಕ ಹತ್ತಾ ಇದ್ದಾಳೆ ಫಾಸ್ಟಾಗಿ
ಫೋಟೋ ಹಿಡ್ದಿದ್ದು ಸಾಕು.
ನೋಡಿ. ಇದು ಟೆಂಪಲ್ ಫುಲ್ ಮೇಲೆ ಬಂದರೆ ಈ ರೀತಿ ಇದೆ ದೇವಸ್ಥಾನ, ಶ್ರೀ ಪೊನ್ಮಲೈ ಮುರುಗನ್ ದೇವಸ್ಥಾನ.
ನೋಡಿ, ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಸೊ ಟೆಂಪಲ್ ಆಚೆ ಈ ರೀತಿ ಇದೆ ವ್ಯೂ. ಈ ಟೆಂಪಲ್ಲು ಮುರುಘಾ ದೇವಸ್ಥಾನ ಅಂದರೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ. ಇಲ್ಲಿ ಕೇವಲ ಸ್ವಾಮಿಯ ಅಷ್ಟೇ ಅಲ್ಲ, ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ರು. ಅದ್ರ ಜೊತೆಯಲ್ಲಿ ಇನ್ನೊಂದು ಸ್ವಲ್ಪ ಡೌನ್ ಹೋದರೆ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ ಇದೆ. ಇಲ್ಲಿ ಹಲವು ದೇವರುಗಳ ದರ್ಶನ ನಾವು ಮಾಡ್ಬೋದು. ಅದರಲ್ಲೂ ಇಲ್ಲಿ ಮೇನ್ ಸ್ಪೆಷಾಲಿಟಿ ಏನಂದರೆ ಇಷ್ಟು ಮೇಲೆ ಈ ದೇವರು ಇಲ್ಲಿ ನೆಲೆಯೂರಿರೋದು. ಮತ್ತು ಈ ದೇವಸ್ಥಾನಕ್ಕೆ ಅಷ್ಟೊಂದು ಸ್ಪೆಸಿಫಿಕ್ ಆಗಿ ಹಿಸ್ಟ್ರಿ ಅಂತ ಏನಿಲ್ಲ, ಹಿಂದಿನ ಇತಿಹಾಸ ಅಂತೇನಿಲ್ಲ. ಮೇ ಬಿ ಇರಬಹುದೇನೋ, ಬಟ್ ಇಲ್ಲಿರೋರು ಯಾರೂ ತಿಳಿಸ್ಕೊಟ್ಟಿಲ್ಲ. ಅಲ್ಲಿರೋ ಪೂಜಾರಿ ಅವ್ರನ್ನೂ ಸಹ ನಾನು ಕೇಳಿದೆ, ಏನೂ ಇಲ್ಲ, ಇಲ್ಲಿ ದೇವರನ್ನ ಇಟ್ಟಿದ್ದಾರೆ ಅಂತ ಹೇಳಿದ್ರು ಅಷ್ಟೇ. ಇದರ ಇತಿಹಾಸ ಅಂತೂ ಏನೂ ನಮಗೆ ಅಲ್ಲಿ ಯಾರೂ ಹೇಳ್ಕೊಟ್ಟಿಲ್ಲ. ಆದರೆ ಏನೇ ಇರಲಿ, ದೇವಸ್ಥಾನ ಯಾವುದೇ ಒಂದು ಹಿನ್ನೆಲೆಯಿಂದ ಇಲ್ಲಿ ಸೃಷ್ಟಿಯಾಗಿರಲಿ, ನೋಡಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಅಷ್ಟೇ ಅಲ್ಲದೆ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ, ಈಶ್ವರ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಈ ಎಲ್ಲ ದೇವಸ್ಥಾನಗಳನ್ನು ನಾವು ಒಂದೊಂದು ದೇವಸ್ಥಾನಕ್ಕೆ ದರ್ಶನ ಮಾಡಿದ್ರಿ. ಒಂದೊಂದು ಸರಿ ನಾವು ದೇವಸ್ಥಾನ ಎಲ್ಲೇ ಯಾವುದೇ ಪ್ಲೇಸಲ್ಲಿರಲಿ, ದೇವರು ಅಂದರೆ ದೇವರೇ ಅಲ್ವಾ. ಸೊ ಒಂದೊಂದು ಸರಿ ನಾವು ಎಷ್ಟೊಂದು ಐದು ಆರು ಏಳು ಅವರು ಆ ಥರ ಜರ್ನಿ ಮಾಡಿ ಒಂದಿನ ಎಲ್ಲ ಕ್ಯೂನಲ್ಲಿ ನಿಂತು ದೇವ್ರ ದರ್ಶನ ಮಾಡೋದಕ್ಕೆ ಇಷ್ಟೆಲ್ಲ ಪರದಾಡ್ತೀರಿ. ಆದರೆ ನನಗೆ ಗೊತ್ತಿದ್ದಂಗೆ ನಮ್ಮ ನಿಯರ್ ಇರುವಂತಹ ಈ ಅಂದವಾದ ಪ್ರಕೃತಿ ದೇವಸ್ಥಾನಗಳ ದರ್ಶನ ಮಾಡಿದಾಗ ಅಷ್ಟೊಂದು ಕ್ಯೂ ಸಿ ಕ್ಯೂನೂ ಇರಲ್ಲ, ಮತ್ತು ಆರಾಮಾಗಿ ದೇವ್ರ ದರ್ಶನ ಮಾಡ್ಬೋದು. ನಿಜವಾಗ್ಲೂ ತುಂಬ ತುಂಬ ದೊಡ್ಡ ದೇಗುಲಗಳ ದರ್ಶನಕ್ಕಿಂತ ನನಗೆ ಈ ರೀತಿ ಒಳ್ಳೆ ನೇಚರ್ ಇರೋ ಹತ್ತಿರ ಇರೋ ದೇವಸ್ಥಾನ ಮತ್ತು ಆರಾಮಾಗಿ ದರ್ಶನ ಮಾಡುವಂಥ ದೇವಸ್ಥಾನಗಳೇ ನಂಗೆ ತುಂಬ ಇಷ್ಟ. ನೋಡಿ, ಈಗ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ. ಶನಿಮಹಾತ್ಮ ಸ್ವಾಮಿ ದೇವರ ದಯೆ ನನ್ನ ಯೂಟ್ಯೂಬ್ ವೀಕ್ಷಣೆ ಮಾಡ್ತಾ ಇರುವಂತಹ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರ ಮೇಲೆ ಇರಲಿ. ಶನಿಮಹಾತ್ಮ ಸ್ವಾಮಿ ದೇವರನ್ನು ವಿಡಿಯೋ ಕ್ಯಾಪ್ಚರ್ ಮಾಡೋದು ಅಷ್ಟೊಂದು ಇದೆಲ್ಲ ಅಂತ ಹೇಳ್ಬಿಟ್ಟು ನಾನು ಹೆವಿಯಾಗಿ ದೇವರನ್ನ ಫೋಟೋ ಹಿಡ್ದಿಲ್ಲ. ಜಸ್ಟ್ ನೋಡಿ, ಅಲ್ಲಿ ಕೆಳಗಡೆ ಹೋದರೆ ಶನಿಮಹಾತ್ಮ ಸ್ವಾಮಿ ಟೆಂಪಲ್ ಸಿಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮೇಲೆ ಬಂದ್ರಿ. ಮೇಲೆ ಬಂದು ನೇಚರ್ ಅಂತೂ ಸಖತ್ತಾಗಿತ್ತಲ್ಲ. ಸೊ ನಾವು ಅಕ್ಕ, ನಮ್ಮ ಜೊತೆ ಬಂದಿದ್ದ ಅಕ್ಕ ಅವರು ಎಲ್ಲರೂ ಫೋಟೋಶೂಟ್ ಮಾಡಿಸ್ಕೊಳ್ತಾ ಇದ್ರಿ. ಅಷ್ಟೊತ್ತಿಗೆ ಫೋಟೋಶೂಟ್ ಮಾಡಿಸ್ಕೊಳ್ತಾ ಇದ್ದಂಗೆ ಒಂದು ನಾಲ್ಕು ಮುಕ್ಕಾಲು ಏಳು ಗಂಟೆ ಆಗ್ತಾ ಇತ್ತು. ಅಷ್ಟೊತ್ತಿಗೆ ಅಲ್ಲಿ ಪೂಜಾರಿ ಅವರು ಬಂದಿದ್ದು ಅಭಿಷೇಕಕ್ಕೆ ಎಲ್ಲ ತಯಾರಿ ಮಾಡಿಸ್ಕೊತಾ ಇದ್ರು. ನೋಡಿ, ನಾವು ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ದೇವ್ರನ್ನ ನೋಡೋಷ್ಟೊಡನೆ ತಳ್ಳಿ ಬಿಸಾಕ್ತಾರೆ ದೊಡ್ಡ ದೊಡ್ಡ ಟೆಂಪಲ್ಗಳಲ್ಲಿ. ಅಂಥದ್ದು ಈ ಟೆಂಪಲಲ್ಲಿ ದೇವರ ಅಭಿಷೇಕ ಆರಾಮಾಗಿ ನೋಡೋದಾದರೆ ಇನ್ನೇನು ಕೋಲಾರ್ಗೆ ಹೋಗೋದೇ ಅಲ್ವಾ, ಸೊ ಲೇಟಾದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಾವೆಲ್ಲ ಅಭಿಷೇಕಕ್ಕೆ ವೆಯ್ಟ್ ಮಾಡಿ ಅಭಿಷೇಕ ಮುಗಿಸ್ಕೊಂಡು ಹೋಗೋಣ ಅಂತ ಅಷ್ಟೊತ್ತಿಗೆ ಫೋಟೋಶೂಟ್ ಮುಗಿಸ್ಕೊಂಡು ಟೈಮ್ ಅಂತೂ ಕಳೀತಾ ಇದ್ರಿ. ಅಷ್ಟೊತ್ತಿಗೆ ಅಭಿಷೇಕ ಸಮಯನೂ ಆಯಿತು, ಅಭಿಷೇಕ ಸ್ಟಾರ್ಟ್ ಮಾಡಿದ್ರು. ಪಂಚಾಮೃತಗಳಿಂದ ದೇವರ ಅಭಿಷೇಕ ಮಾಡೋದನ್ನು ಕಣ್ ತುಂಬಿಸ್ಕೊಂಡ್ರಿ. ಪಂಚಾಮೃತ ಅಭಿಷೇಕಕ್ಕೆ ಹಸುವಿನ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಸಿಯಾಳ, ಗಂಧ ಚಂದನ ಪುಷ್ಪಗಳು, ಬಿಲ್ವಪತ್ರೆಯಿಂದ ದೇವರಿಗೆ ಅಭಿಷೇಕವನ್ನು ಸಲ್ಲಿಸುತ್ತಾರೆ. ಅಭಿಷೇಕ ಕಾರ್ಯಕ್ರಮದ ನಂತರ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಅಂದವಾಗಿ ಅಲಂಕರಿಸಿದ್ರು. ಅಲಂಕಾರದ ನಂತರ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ರು. ಸೊ ಫೈನಲಿ ನಾವು ಅಭಿಷೇಕನ, ದೇವರ ಅಲಂಕಾರವನ್ನು, ಪೂಜೆಯನ್ನು ನೋಡಿಕೊಂಡು ಮನೆಗೆ ರಿಟರ್ನ್ ಆದ್ರಿ.
ನೆಕ್ಸ್ಟ್ ವಿಡಿಯೋನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಅಭಿಷೇಕವನ್ನು ಯಾವ ರೀತಿ ಮಾಡಿದ್ರು ಅಂತ ದೇವರ ಬಗ್ಗೆ ಮಾತ್ರನೇ ಆ ವಿಡಿಯೋನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಮೊದಲ ಬಾರಿಗೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಈ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸ್ವಲ್ಪ ಲೇಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ ಸಮಯದ ಅಭಾವದಿಂದ. ಸೊ ಆದಷ್ಟು ಸ್ವಲ್ಪ ಬೇಗ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.